ನಮಸ್ಕಾರಗಳು. ಕನ್ನಡ ಕೊರಳು. ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಜನರನ್ನು ಬಡಿದೆಬ್ಬಿಸಿದ ಕೆಲವು ಪ್ರಮುಖ ಘೋಷಣೆಗಳು. ಭಗತ್ ಸಿಂಗ್ ಘೋಷಣೆ: ಇಂಕಲಾಬ್ ಜಿಂದಾಬಾದ್. ಅರ್ಥ, ಕ್ರಾಂತಿ ಚಿರಂಜೀವಿ ಆಗಲಿ. ಈ ಘೋಷಣೆಯ ಮೂಲಕ ಅವರು ದೇಶದ ಜನರಲ್ಲಿ ಕ್ರಾಂತಿಯ ಹಂಬಲ ಮೂಡಿಸಲು ಯತ್ನಿಸಿದರು. ಸುಭಾಷ್ ಚಂದ್ರ ಬೋಸ್ ಘೋಷಣೆ: ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ. ಹಿಂದಿಯಲ್ಲಿ ತುಮ್ ಮುಜೆ ಖೂನ್ ದೋ, ಮೇ ತುಮೆ ಆಜಾದಿ ದೂಂಗಾ. ಅರ್ಥ, ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಅಗತ್ಯವೆಂದು ಈ ಘೋಷಣೆ ಸೂಚಿಸುತ್ತದೆ. ಮಹಾತ್ಮ ಗಾಂಧೀಜಿ ಧೋರಣೆ: ಸತ್ಯ ಮತ್ತು ಅಹಿಂಸೆಯ ಮೂಲಕ ಸ್ವಾತಂತ್ರ್ಯ. ಘೋಷಣೆ: ಮಾಡಿ ಅಥವಾ ಮಡಿ, do or die. ಅರ್ಥ, ದೇಶಕ್ಕಾಗಿ ದಿಟ್ಟ ನಿರ್ಧಾರ ತೆಗೆದುಕೊಳ್ಳೋಣ ಎಂಬ ಸಂದೇಶ. ಬಾಲಗಂಗಾಧರ ತಿಲಕ್ ಘೋಷಣೆ: ಸ್ವರಾಜ್ಯ ನನ್ನ ಜನ್ಮ ಹಕ್ಕು, ನಾನು ಅದನ್ನು ಪಡೆದುಕೊಳ್ಳಲೇಬೇಕು. ಅರ್ಥ, ಸ್ವಾತಂತ್ರ್ಯ ಪ್ರತಿಯೊಬ್ಬ ಭಾರತೀಯನ ಹಕ್ಕು ಎಂದು ಈ ಘೋಷಣೆ ಸಾರುತ್ತದೆ. ಚಂದ್ರಶೇಖರ್ ಆಜಾದ್ ಘೋಷಣೆ: ನಾನು ಸ್ವತಂತ್ರನಾಗಿದ್ದೇನೆ, ಸದಾ ಸ್ವತಂತ್ರನಾಗಿಯೇ ಇರುತ್ತೇನೆ. ಹಿಂದಿಯಲ್ಲಿ ಮೇ ಆಜಾದ್ ಹೂಂ ಆಜಾದ್ ರಹೂಂಗಾ. ಅರ್ಥ, ಬಂಧನಕ್ಕೆ ತಲೆಗೊಡುವ ಪ್ರಶ್ನೆಯೇ ಇಲ್ಲ. ಲಾಲಾ ಲಜಪತ್ ರಾಯ್ ಘೋಷಣೆ: ಸ್ವರಾಜ್ಯಕ್ಕಾಗಿ ಜೀವ ಹುಂಗಾರ. ಅರ್ಥ, ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣವನ್ನು ಅರ್ಪಿಸಲು ಹಿಂದೇಟು ಇಲ್ಲ. ಅಶ್ಫಾಕುಲ್ಲಾ ಖಾನ್ ಘೋಷಣೆ: ಬಲಿದಾನದ ಆಸೆ ಈಗ ನನ್ನ ಹೃದಯದಲ್ಲಿ ಇದೆ. ಸರ್ಫರೋಶ್ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೇ. ಅರ್ಥ, ದೇಶಕ್ಕಾಗಿ ಬಲಿದಾನವೇ ನಮ್ಮ ಉದ್ದೇಶ. ವೀರ್ ಸಾವರ್ಕರ್ ಘೋಷಣೆ: ಸ್ವಾತಂತ್ರ್ಯ ಹಕ್ಕು ದೇವರು ಕೊಟ್ಟ ವರದಾನ. ಅರ್ಥ, ಸ್ವಾತಂತ್ರ್ಯ ನಮ್ಮ ಧಾರ್ಮಿಕ ಮಾನವೀಯ ಹಕ್ಕು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಘೋಷಣೆ: ರಾಜಕೀಯ ಸ್ವಾತಂತ್ರ್ಯ ಮಾತ್ರವಲ್ಲ, ನೈತಿಕ ಸ್ವಾತಂತ್ರ್ಯವೂ ಅಗತ್ಯವಿದೆ. ಅರ್ಥ, ದೇಶದ ನೈತಿಕತೆಯ ಅಡಿಪಾಯದ ಮೇಲೆ ನಿಲ್ಲಬೇಕು. ಮದಾಮ್ ಬಿಕಾಜಿ ಕಾಮಾ ಘೋಷಣೆ: ಸ್ವಾತಂತ್ರ್ಯವೆಂಬ ಧ್ವಜವನ್ನು ಎತ್ತಿ ಹಿಡಿಯಿರಿ. ಅರ್ಥ, ಬ್ರಿಟಿಷರ ವಿರುದ್ಧ ಬಲವಾದ ಸಂಕಲ್ಪವನ್ನು ತೋರಿಸಿದರು. ಕಿತ್ತೂರ ರಾಣಿ ಚೆನ್ನಮ್ಮ ಘೋಷಣೆ: ನಮ್ಮ ಭೂಮಿ ನಮ್ಮದು, ಇದು ಕೊಳ್ಳಲಾಗದು. ಅರ್ಥ, ಬ್ರಿಟಿಷರ ಆಸ್ತಿ ಜಪ್ತಿಗೆ ತೀವ್ರವಾಗಿ ವಿರೋಧಿಸಿದರು.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಸ್ವಾತಂತ್ರ್ಯ ನನ್ನ ಹಕ್ಕು, ನಾನು ಇದಕ್ಕಾಗಿ ಹೋರಾಡುತ್ತೇನೆ. ಈ ಘೋಷಣೆಯು ಅವರ ನಡತೆಯಲ್ಲಿ ಪ್ರತಿಬಿಂಬಿತವಾಯಿತು. ಅವರು ತಮ್ಮ ರಾಜ್ಯ, ಮಣ್ಣು ಮತ್ತು ಸ್ವಾಭಿಮಾನಕ್ಕಾಗಿ ಶಸ್ತ್ರ ಹಿಡಿದು ಹೋರಾಡಿದರು. ಅರವಿಂದೋ ಘೋಷ್ ಘೋಷಣೆ: ಸ್ವಾತಂತ್ರ್ಯ ಇಲ್ಲದ ದೇಶ ಜೀವಂತವಲ್ಲ. ಅರ್ಥ, ಸ್ವಾತಂತ್ರ್ಯವಿಲ್ಲದ ದೇಶವು ಕೇವಲ ಶರೀರ ಮಾತ್ರ, ಆತ್ಮವಿಲ್ಲದೆ. ಹೀಗೆ ಹಲವಾರು ನಾಯಕರ ಉತ್ತೇಜಕ ನುಡಿಯಿಂದ ಹೋರಾಟದ ಕಿಚ್ಚು ಹಬ್ಬಿ ದೇಶದಾದ್ಯಂತ ಭಾರತದ ಸ್ವಾತಂತ್ರ್ಯ ಸಿಗುವಂತೆ ಸಾಧ್ಯವಾಯಿತು. ಈ ಘೋಷಣೆಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.